ನಮಸ್ಕಾರ ಸ್ನೇಹಿತರೆ, ನಾವು ನೀವೆಲ್ಲ ಬ್ಯಾಂಕಿಗೆ ಹೋಗ್ತಾ ಇರ್ತೀವಿ, ಒಂದು ಸ್ವಲ್ಪ ಹಣ ಉಳಿಸೋಣ ಅಂತ, ಹಣ ಇಡೋಣ ಅಂತ, ಹಣದ ಟ್ರಾನ್ಸ್ಫರ್ ಮಾಡೋಣ ಅಂತ, ಟ್ರಾನ್ಸಾಕ್ಷನ್ಗಳನ್ನು ಮಾಡೋಣ ಅಂತ, ಹೀಗೆ ವಿಧ ವಿಧವಾದ ರೀತಿಯಲ್ಲಿ ನಾವು ನೀವೆಲ್ಲ ಬ್ಯಾಂಕ್ಗಳಿಗೆ ಹೋಗ್ತಾನೆ ಇರ್ತೀವಿ. ಅಲ್ಲಿ Bank ಸಿಬ್ಬಂದಿ ಮೇಲೆ ನಂಬಿಕೆ ಇಟ್ಟು ನಮ್ಮ ಎಲ್ಲ ಪರ್ಸನಲ್ ಡೀಟೇಲ್ಸ್ನ ಅವ್ರಿಗೆ ಕೊಟ್ಟಿರ್ತೀವಿ. ನಮ್ಮ ಒ ಟಿ ಪಿಯಿಂದ ಹಿಡಿದು, Bank ಅಕೌಂಟಿಂದ ಹಿಡಿದು, ಕಾರ್ಡ್ನ ಸಿ ವಿ ವಿಯಿಂದ ಹಿಡಿದು, ಸೊ ಪ್ರತಿಯೊಂದು ಅವ್ರ ಹತ್ರ ಡೀಟೇಲ್ಸ್ ಇರುತ್ತೆ. Because we are trusting them, ಅವ್ರನ್ನ ನಾವು ನಂಬಿಕೆ ನಂಬುತ್ತಾ ಇದೀವಿ ಅವ್ರನ್ನ. ಸೊ ಹಾಗಾಗಿ ಆ ಬ್ಯಾಂಕಿನ ಮಾಹಿತಿಯನ್ನು ಅವ್ರ ಜೊತೆ ನಾವು ಆಬ್ವಿಯಸ್ಲಿ ಶೇರ್ ಮಾಡ್ಕೋತೀವಿ. ಸೊ ಹೀಗೆ ಶೇರ್ ಮಾಡಿದಂತಹ ಒಂದು ಮಾಹಿತಿ ಹೇಗೆಲ್ಲ ದುರುಪಯೋಗ ಆಯಿತು ಅನ್ನೋದ್ರ ಬಗ್ಗೆ ಒಂದು ಘಟನೆಯನ್ನು ವಿಸ್ತಾರವಾಗಿ ಹೇಳೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದು ಬೆಂಗಳೂರಲ್ಲಿ ನಡೆದಂತಹ ಘಟನೆ. ಇಲ್ಲೇನಾಗುತ್ತೆ, ಈ ರೆಗ್ಯುಲರ್ ಆಗಿ ಒಂದು ವೃದ್ಧ ದಂಪತಿ ರೆಗ್ಯುಲರ್ ಆಗಿ ಒಂದು Bank ವಿಸಿಟ್ ಮಾಡ್ತಾ ಮಾಡ್ತಾ ಇರ್ತಾರೆ. ಅಂದ್ರೆ ಅಲ್ಲಿ ಬ್ಯಾಂಕಲ್ಲಿ ಒಬ್ಬ ಎಂಪ್ಲಾಯಿ ಇವರಿಗೆ ರೆಗ್ಯುಲರ್ ಆಗಿ, ಅವಳು ಒಂದು ಹುಡುಗಿ, ಅವಳು ರೆಗ್ಯುಲರ್ ಆಗಿ ಇವಳಿಗೆ ಇವರಿಗೆ ಕಮ್ಯುನಿಕೇಟ್ ಮಾಡ್ತಿರ್ತಾರೆ. ಹೋದಾಗೆಲ್ಲ ಫಾರ್ಮ್ ಫಿಲಪ್ ಮಾಡೋದ್ರಿಂದ ಹಿಡಿದು ಒಂದು ಕೌಂಟ್ರಲ್ಲಿ ಇವ್ರಿಗೆ ಬೇಕಾಗಿರುವಂತಹ ಟ್ರಾನ್ಸಾಕ್ಷನ್ಗಳನ್ನ ಈಸಿಯಾಗಿ ಮಾಡ್ಕೊಡೋದ್ರಿಂದ ಹಿಡಿದು ಈ ರೀತಿ ಅಲ್ಲೇ ಇರುವಂತಹ Bank ಎಂಪ್ಲಾಯ್ ಒಬ್ಳು ಪರಿಚಯ ಆಗಿರ್ತಾಳೆ. ಸೊ ಇವರು ಡೈರೆಕ್ಟ್ ಆಗಿ ಅವಳ ಹತ್ರನೇ ಹೋಗ್ತಾ ಇರ್ತಾಳೆ, ಅವರ ಕೆಲಸ ಮುಗಿಸ್ಕೊತಾ ಇರ್ತಾರೆ, ಬರ್ತಾ ಇರ್ತಾರೆ, ಇದು ನಡೀತಾನೆ ಇರುತ್ತೆ. ಸೊ ಹೀಗೆ ಇವರ ಒಂದು ಪರ್ಸನಲ್ ಇನ್ಫಾರ್ಮೇಶನ್, ಅವಳ ಒಂದು ಪರ್ಸನಲ್ ಇನ್ಫಾರ್ಮೇಶನ್ ಇಬ್ಬರು ಎರಡು ಶೇರ್ ಆಗುತ್ತೆ. ಅಂದ್ರೆ ಇವ್ರು ಎಲ್ಲಿ ಹುಟ್ಟಿದ್ರು, ಎಲ್ಲಿ ಬದುಕ್ತಾ ಇದಾರೆ, ಏನೇನ್ ಮಾಡ್ತಾ ಇದಾರೆ, ಮಕ್ಕಳು ಎಷ್ಟು ಜನ, ಆಸ್ತಿ ಎಷ್ಟಿದೆ, ಹೀಗೆ ಹಲವಾರು ವಿಚಾರಗಳನ್ನ ಮಾತಾಡ್ಕೋತಾರೆ ಫ್ರೀ ಟೈಮಲ್ಲಿ. ಸೊ ಒಂದ್ಸರಿ ಏನಾಗುತ್ತೆ, ಇವ್ರದ್ದೊಂದು ಮನೆ ಇರುತ್ತಂತೆ, ಆ ಮನೆಯನ್ನ ಸೇಲ್ ಮಾಡ್ತಾರಂತೆ. ಸೇಲ್ ಮಾಡಿದ ದುಡ್ಡು ಒಂದು ಐವತ್ತರವತ್ತು ಲಕ್ಷ ಬರುತ್ತಂತೆ. ಸೊ ಅದನ್ನ ಡೆಪಾಸಿಟ್ ಇಟ್ಕೊಂಡು ನಾವು ಬದುಕೋಣ, ಒಂದು ಫಿಕ್ಸ್ಡ್ ಡೆಪಾಸಿಟ್ ಅಂತ ಮಾಡ್ಕೊಂಡು ನಾವು ಬದುಕೋಣ ಅಂತ ಒಂದು ಡಿಸ್ಕಷನ್ನ ಮಾಡ್ಕೊಂಡು ಮನೆನೂ ಮಾರ್ತಾರಂತೆ. ಮಾರಿದ್ದನ್ನ ವಿಷಯವನ್ನ ಇವಳಿಗೂ ತಿಳಿಸ್ ತಿಳಿಸ್ತಾರೆ. ಒಂದು ಐವತ್ತು ಲಕ್ಷವನ್ನ ತಗೊಂಡ್ ಬಂದು ಬ್ಯಾಂಕಲ್ಲಿ ಡೆಪಾಸಿಟ್ ಇಡಬೇಕು ಅಂತ ಡೆಪಾಸಿಟ್ ಫಾರಮ್ಗೆ ಇನ್ನೇನು ಸಿಗ್ನೇಚರ್ಗಳನ್ನು ಮಾಡಿಸ್ಕೊಳ್ತಾರೆ. ಡೆಪಾಸಿಟ್ ಇಟ್ವಿ ಅಂತ ಅನ್ಕೊಂಡು ಮನೆಗೆ ಹೋಗ್ತಾರೆ. ಬಟ್ ಆಫ್ಟರ್ ಲಾಂಗ್ ಟೈಮ್ ಏನಾಗುತ್ತೆ, ಇವ್ರು ಬಂದು ನೋಡಿದಾಗ ಅಲ್ಲಿ ಡೆಪಾಸಿಟಲ್ಲಿ ದುಡ್ಡೇ ಇಲ್ಲ, ಝೀರೋ ಬ್ಯಾಲೆನ್ಸ್ ಇದೆ ಡೆಪಾಸಿಟಲ್ಲಿ. ಬಟ್ ಏನಾಯ್ತು, ನಾನು ಆಲ್ರೆಡಿ ಫಾರ್ಮ್ ಫಿಲಪ್ ಮಾಡಿಕೊಟ್ಟಿದ್ದೀನಿ, ದುಡ್ಡು ಕೊಟ್ಟಿದ್ದೀನಿ, ಇಂಥವ್ರಿಗೆ ಕೊಟ್ಟಿದ್ದೀನಿ ಅಂತೆಲ್ಲ ಆಮೇಲೆ ಅವರು ಭಾಳ ಜನದ ಜೊತೆ ಅಲ್ಲಿ Bank ಸಿಬ್ಬಂದಿ ಜೊತೆ ಎಲ್ಲ ಮಾತಾಡಿದಾಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟಾಗ ಗೊತ್ತಾಗುತ್ತೆ ಏನು ಅಂದರೆ, ಇವರು ಡೆಪಾಸಿಟ್ ಮಾಡುವಂತಹ ಸಮಯದಲ್ಲಿ ಫಾರ್ಮ್ಗಳಿಗೆ ಸೈನ್ ಮಾಡ್ಬೇಕಲ್ಲ, ಆ ಡೆಪಾಸಿಟ್ ಫಾರ್ಮ್ನ ಜೊತೆಗೆ ಒಂದು ಆರ್ ಟಿ ಜಿ ಎಸ್ ಫಾರ್ಮ್ಗೆ ಇವ್ರನ್ನ ಸೈ ಸಿಗ್ನೇಚರ್ನ ತೊಗೊಂಡ್ಬಿಟ್ಟಿರ್ತಾರೆ. So R T G S ಫಾರ್ಮ್ಗೆ ಸಿಗ್ನೇಚರ್ ತಗೊಂಡಿದ್ರಿಂದ ಇವರ ಒಂದು ಬ್ಯಾಂಕಲ್ಲಿರುವಂತಹ ಅಮೌಂಟನ್ನು ಇನ್ನೊಂದು ಬ್ಯಾಂಕಿಗೆ ವರ್ಗಾವಣೆ ಮಾಡಲಾಗಿದೆ ಆರ್ ಟಿ ಜಿ ಎಸ್ ಮುಖಾಂತರ. ಅದು ಯಾವ Bank ಅಂದರೆ, ಇವಳು ಏನು ಎಂಪ್ಲಾಯ್ ಇರ್ತಾಳಲ್ಲ, ಎಂಪ್ಲಾಯ್ ಏನು ಸಿಗ್ನೇಚರ್ ಮಾಡಿಸ್ಕೊಂಡ್ಲಲ್ಲ, ರೆಗ್ಯುಲರ್ ಆಗಿ ಇವರ ಒಂದು ಕಾಂಟ್ಯಾಕ್ಟಲ್ಲಿ ಕಮ್ಯುನಿಕೇಷನಲ್ಲಿ ಏನು ಇದ್ಲಲ್ಲ, ಅವಳು ಆರ್ ಟಿ ಜಿ ಎಸ್ ಫಾರ್ಮ್ಗೆ ಸಿಗ್ನೇಚರ್ ಮಾಡಿಸ್ಕೊಂಡು ಅವರ ಅಕೌಂಟಿಂದ ಇವಳ ಅಕೌಂಟ್ಗೆ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡ್ಕೋತಾಳೆ. ಸೊ ಅದು ಆಮೇಲೆ ಗೊತ್ತಾಗುತ್ತೆ, ಅವಳನ್ನ ವಿಚಾರಣೆಗೆ ಒಳಪಡಿಸ್ತಾರೆ. ಆವಾಗ ಅವಳು ಹೇಳೋದೇನು ಅಂದರೆ, ಯಾವುದೋ ಒಂದು ಶೇರ್ ಮಾರ್ಕೆಟಲ್ಲಿ ಅಥವಾ ಯಾವುದೋ ಒಂದು ಬಿಸ್ನೆಸ್ಗೆ ಇಮಿಡಿಯೇಟ್ ದುಡ್ಡು ಬೇಕಾಗಿತ್ತು. ಅದರಿಂದ ನನಗೆ ಸಾಕಷ್ಟು ಲಾಭ ಇತ್ತು. ಆದರೆ ಆ ದುಡ್ಡನ್ನು ಹೊಂದ್ಸೋದಕ್ಕೆ ನನ್ನ ಕೈಲಿ ಆ ಕ್ಷಣದಲ್ಲಿ ಆಗಲಿಲ್ಲ. ಅದೇ ಟೈಮಲ್ಲಿ ಇವ್ರು ಬಂದರು. ಇವ್ರು ಬಂದು ಒಂದು ಐವತ್ತು ಲಕ್ಷ ನಾನು ಡೆಪಾಸಿಟ್ ಮಾಡ್ತೀನಿ ಅಂದರು. ಸೊ ನನಗೆ ಒಂದು ವಾರದಲ್ಲಿ ಆ ಬಿಸ್ನೆಸ್ ಮುಗಿಯೋ ಹಂಗಿತ್ತು. ಇವತ್ತು ನಾನೇನಾದ್ರು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನೆಕ್ಸ್ಟ್ ಒಂದು ವಾರಕ್ಕೆ ಅದು ನನಗೆ ರಿಟರ್ನ್ ಬರಂಗಿತ್ತು. ಸೊ ಹಾಗಾಗಿ ಐವತ್ತು ಲಕ್ಷ ಅಲ್ಲಿ ಇನ್ವೆಸ್ಟ್ ಮಾಡಿ ಅದರಿಂದ ಬರುವಂತಹ ಲಾಭನ ನಾನು ತಗೊಂಡು ಆಮೇಲೆ ಇವ್ರದ್ದು ಡೆಪಾಸಿಟ್ ಮಾಡಿದ್ರೆ ಆಯಿತು ಅನ್ನೋ ಅನ್ನೋ ಒಂದು ಇಂಟೆನ್ಷನಲ್ಲಿ ನಾನು ದುಡ್ಡನ್ನು ಈ ಥರ ಉಪಯೋಗಿಸ್ಕೊಂಡ್ಬಿಟ್ಟೆ ಅಂತ ಅವರು ಬಾಯ್ ಬಿಡ್ತಾರೆ. ಬಟ್ ಏನಾಯಿತು, ಅಲ್ಲಿ ಇನ್ವೆಸ್ಟ್ ಮಾಡಿದಂತಹ ದುಡ್ಡು ಕೂಡ ಹೋಗಿದೆ, ಅಲ್ಲಿ ಯಾವುದೇ ರೀತಿಯ ಲಾಭ ಇವ್ರಿಗೆ ಬಂದಿಲ್ಲ. ಸೊ ಹಾಗಾಗಿ ಈಗ ಇವ್ರ ಅಕೌಂಟ್ಗೂ ಕೂಡ ಅವಳಿಗೆ ದುಡ್ಡು ಇಡೋದಿಕ್ಕೆ ಆಗಿಲ್ಲ. ಸೊ ಈಗ ಇವ್ರದ್ದು ಝೀರೋ ಬ್ಯಾಲೆನ್ಸ್ ಇದೆ. ಅವಳು ಐವತ್ತು ಲಕ್ಷ ಹೋಗಿದ ಮೇಲೆ ಅವಳು ಇವ್ಳಿಗೆ ಯಾರಿಗೂ ತಿಳಿಸೇ ಇಲ್ಲ, ಬಂದಾಗ ನೋಡ್ಕೊಂಡ್ರಾಯ್ತು ಅನ್ನೋ ರೀತಿಯಲ್ಲಿ ಅವಳು ಇದ್ದಾಳೆ. ಇವ್ರೇನೋ ಹೋಗಿದ್ರು, ಅಕೌಂಟ್ ಚೆಕ್ ಮಾಡಿದ್ರು, ಗೊತ್ತಾಯ್ತು ಅಲ್ಲಿ ಡೆಪಾಸಿಟಲ್ಲಿ ದುಡ್ಡಿಲ್ಲ ಅಂತ. ಆಮೇಲೆ ಇವ್ರು ಪ್ರೊಸೀಡ್ ಮಾಡಿದ್ರು. ಈಗ ಅದು ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೋ ಆ ಕೇಸ್ ಗೊತ್ತಿಲ್ಲ. ಬಟ್ ನೋಡಿ, ನಾವು ಒಂದು ಪರ್ಸನಲ್ ಡೀಟೇಲ್ಸ್ಗಳನ್ನ ಶೇರ್ ಮಾಡುವಾಗ ಯಾರ ಮೇಲಾದ್ರು ನಂಬಿಕೆ ಇಡ್ತೀವಲ್ಲ, ಅದು ಕೂಡ ಒಂದು ಕೆಲವೊಂದ್ಸರಿ ತಪ್ಪಾಗುತ್ತೆ. ನಾವೇನ್ ಮಾಡ್ತೀವಿ ಅಂದ್ರೆ ಮಕ್ಕಳನ್ನ ನಂಬಲ್ಲ, ಮನೆಯವ್ರನ್ನ ನಂಬಲ್ಲ, ಯಾರನ್ನ ಜೊತೆ ಕರ್ಕೊಂಡು ಓಡಾಡೋದಿಲ್ಲ. ಹಣಕಾಸಿನ ವಿಚಾರ ಅಂತ ಬಂದಾಗ ಒಬ್ಬೊಬ್ಬರೇ ಹೋಗಿ ಡೀಲ್ ಮಾಡೋದಕ್ಕೆ ಹೋಗ್ತೀವಿ. ಅದ್ರಲ್ಲಿ ನಾವು ಎಷ್ಟು ಪರಿಣಿತಿ ಇರ್ತೀವಿ ಅನ್ನೋದು ಗೊತ್ತಾಗಲ್ಲ. ಆಬ್ವಿಯಸ್ಲಿ ಒಂದು ವಯಸ್ಸಾಗಿನ ಮೇಲೆ ಯಾರು ಒಂದು ಆಧಾರ ಸ್ತಂಭವಾಗಿ ನಿಂತ್ಕೊಂಡು ಅಟ್ಲೀಸ್ಟ್ ಹಣಕಾಸಿನ ವರ್ಗಾವಣೆಯಲ್ಲಿ ಅವರ ಒಂದು ಪಾತ್ರ ಇರ್ಬೇಕು. ಹಾಗಂತ ಕರ್ಕೊಂಡು ಹೋಗೋರು ಎಲ್ಲರೂ ಮೋಸ ಮಾಡಲ್ವಾ ಅಂತಲೂ ಹೇಳೋದಕ್ಕಾಗಲ್ಲ. ಅವರವರ ಪರಿಸ್ಥಿತಿ, ವ್ಯವಸ್ಥಿತಿ ಈ ಥರ ಯಾವ ಥರ ಇರುತ್ತೋ ಆ ಥರ ಇರುತ್ತದೆ, ಅವ್ರವ್ರ ಮನಸ್ಥಿತಿ ಮೇಲೆ ಡಿಪೆಂಡ್ ಆಗಿರೋದು. ಬಟ್ ಸ್ಟಿಲ್ ಈ ಥರದೊಂದು ಘಟನೆ ಬೆಂಗಳೂರಲ್ಲಿ ನಡೆದಿದೆ. ಇದನ್ನು ನೋಡಿದಾಗ ಒಂಥರ ಬೇಜಾರಾಯ್ತು. Because ಸುಮಾರು ಮೂವಿಗಳಲ್ಲಿ ನೋಡ್ತಿರ್ತೀವಿ, ಈ ಥರ ದುಡ್ಡು ಹಾಕೋದು, ತೆಗಿಯೋದು, ಇನ್ನೊಬ್ರು ದುಡ್ಡಲ್ಲಿ ನಾವು ಟ್ರಾನ್ಸಾಕ್ಷನ್ ಮಾಡಿ ಲಾಭ ಮಾಡ್ಕೊಂಡು ಇಮಿಡಿಯೇಟ್ ಅವ್ರ ದುಡ್ಡನ್ನ ಅವ್ರ ಅಕೌಂಟಿಗೆ ಹಾಕ್ಬಿಡೋದು. ಸೊ ಈ ಥರದ್ದೊಂದು ಹಲವಾರು ಮೂವಿಗಳಲ್ಲಿ ನಾವು ನೋಡ್ತಾ ಇರ್ತೀವಿ. ಅದೇ ರೀತಿಯ ಮೂವಿಯಿಂದ ಇನ್ಸ್ಪೈರ್ ಆಗಿರೋಳು ಇರ್ಬೇಕು ಮೋಸ್ಟ್ಲಿ. ಸೊ ಹಾಗಾಗಿ ಇವ್ರ ದುಡ್ಡನ್ನು ಉಪಯೋಗಿಸ್ಕೊಂಡು ಏನೋ ಮಾಡೋಣ ಅಂತ ಹೋಗಿದ್ದಾಳೆ, ಅದು ಏನೋ ಆಗಿದೆ. So be aware of financial transactions. Thank you.